ಮಳವಳ್ಳಿ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಸ್ವಚ್ಚತಾ ದಿನಾಚರಣೆಯನ್ನು ಭಾನುವಾರ ಆಚರಿಸಲಾಯಿತು. ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಪುರಸಭೆ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮಕ್ಕೆ ಸ್ವತಃ ಪೊರಕೆ ಹಿಡಿದು ನ್ಯಾಯಾಲಯದ ಆವರಣವನ್ನು ಸ್ವಚ್ಛಗೊಳಿಸುವುದರೊಂದಿಗೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಮಹೇಂದ್ರ ಚಾಲನೆ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಮಾತನಾಡಿ, ಪ್ರತಿ ಮನೆಯ ಆವರಣ ಸ್ವಚ್ಛವಾಗಿದ್ದರೆ ಗ್ರಾಮ ಸ್ವಚ್ಛವಾಗಿರುತ್ತದೆ. ಗ್ರಾಮ ಸ್ವಚ್ಛವಾಗಿದ್ದರೆ ದೇಶ ಸ್ವಚ್ಛವಾಗುತ್ತದೆ. ಆದ್ದರಿಂದ ಪ್ರತಿ ಗ್ರಾಮದಲ್ಲಿ ವಾರದಲ್ಲಿ ಒಂದು ದಿನ ಯುವಕರುಗೂಡಿ ಗ್ರಾಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತೆ ಕೋರಿದರು. ವಕೀಲರಾದ ಮಲ್ಲಪ್ಪ, ಮರಿಸ್ವಾಮಿ, ಮುತ್ತುರಾಜ್, ಶ್ರೀಕಂಠಸ್ವಾಮಿ, ಪುರಸಭೆಯ ಆರೋಗ್ಯಾಧಿಕಾರಿ ಪ್ರಕಾಶ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಮ್ಮ ಜಡ್ಜ್ ಸಾಹೇಬ್ರುಗಳು ಮತ್ತು ನಮ್ಮ ಸಾರ್ವಜನಿಕರು ಎಲ್ಲರೂ ಬಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದು ನ್ಯಾಯಾಲಯದ ಆವರಣವನ್ನು ಇವತ್ತು ಕ್ಲೀನ್ ಮಾಡೋದು, ಸ್ವಚ್ಛತೆ ಮಾಡುವುದರಲ್ಲಿ ಇವತ್ತು ಮಾಡಿದ್ದೀವಿ. ಮೊನ್ನೆ ಹೋದ ವಾರದಿಂದ ನಾವು ಅಧ್ಯಕ್ಷರಾಗಿ ಬಂತವಿಂದ ದೊಡ್ಡಕೆರೆ ಪಾರ್ಕ್ ಇರ್ಬೋದು, ಮತ್ತು ಮೇನ್ ರೋಡ್ಗಳಿರ್ಬೋದು, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಇದು ಒಂದು ಮೊದಲನೇದಾಗಿ ದೊಡ್ಡ ಕೆರೆ ಮತ್ತು ನ್ಯಾಯಾಲಯ ಮತ್ತು ಪಾರ್ಕ್ಗಳು, ಈ ಥರ ಎಲ್ಲೆಲ್ಲಿ ಸ್ವಚ್ಛತೆ ಇಲ್ಲದೇ ಹಾಳಾಗಿದೆಯೋ ಅವನ್ನೆಲ್ಲ ಕ್ಲೀನ್ ಮಾಡಿಸಿ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ನಮ್ಮೆಲ್ಲರೂ ಅಭಿಪ್ರಾಯ. ಧನ್ಯವಾದಗಳು.
ಹಾವು ಗೀವು ಇದ್ರೆ ನಮ್ಮ ನೌಕರರು ಕಚ್ಚಿದ್ರೆ ಏನ್ ಮಾಡೋದು?
ಅದು ಇದು ಬಿಡು, ಇಲ್ಲಿ ಬೆಂಕಿ ಹಾಕ್ಬೇಕಾಗಲ್ಲ, ಬೆಂಕಿ ಗಿಡಗಳು ಹೋಗ್ಬಿಡ್ತವೆ.
ಗಿಡದಿಂದ ಈ ಕಡೆ ಹಾಕೊಂಡ್ ಬೆಂಕಿ ಹಾಕ್ಬೇಕು.
ನಾವು ಮೇಡಮ್ ಡಸ್ಟ್ಬಿನ್ ಇಲ್ಲಿ ಹಾಕಿರಲಿಲ್ವಾ?
ಇದೆ, ಮುಂದೆ ಎರಡು ಟ್ವಿನ್ ಬಿನ್ಸ್ ಇದೆ.
ಹಾಂ.
ಹಾ.
ನಮ್ಮ ಮಳವಳ್ಳಿ ನ್ಯಾಯಾಲಯ ಮತ್ತು ವಕೀಲರ ಸಂಘ ಸಹಯೋಗ ಹಾಗೂ ಪುರಸಭೆಯ ಸಹಯೋಗದೊಂದಿಗೆ ಈ ದಿವಸ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ಉಚ್ಚ ನ್ಯಾಯಾಲಯ ಮತ್ತು ಕಾನೂನು ಸೇವಾ ಸಮಿತಿ ವತಿಯಿಂದ ಸ್ವಚ್ಛತಾ ಭಾರತ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ನ್ಯಾಯಾಧೀಶರು ಹೇಳೋದ ಮಟ್ಟಿಗೆ 2014ರಿಂದ ಕೂಡ ಈ ಕಾರ್ಯಕ್ರಮ ಜಾರಿಗೆ ಬಂದಿದ್ದು, ಅದರ ಮೂಲ ಉದ್ದೇಶ ತಮಗೆಲ್ಲ ಗೊತ್ತಿದೆ. ನಾವೆಲ್ಲ ಹೇಗೆ ಸ್ವಚ್ಛವಾಗಿ ಪ್ರತಿನಿತ್ಯ ಇರ್ತೀವೋ ಆಗ ನಮ್ಮ ಪರಿಸರವನ್ನು ಕೂಡ ಸ್ವಚ್ಛವಾಗಿ ಇಟ್ಕೋಬೇಕು. ಮನುಷ್ಯ ಶುದ್ಧಿ ಆದರೆ ಅಷ್ಟೇ ಸಾಲದು, ನಮ್ಮ ಸುತ್ತಮುತ್ತ ಪರಿಸರ ಚೆನ್ನಾಗಿದ್ರೆ ನಾವೆಲ್ಲರೂ ಕೂಡ ಆರೋಗ್ಯಯುತವಾಗಿ ಇರೋದಕ್ಕೆ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಪರಿಸರ ಚೆನ್ನಾಗಿದ್ದರೆ ನೋಡಲಿಕ್ಕೂ ಕೂಡ ಚೆನ್ನಾಗಿರ್ತದೆ. ಎಲ್ಲ ಗಲೀಜೆಲ್ಲ ಇದ್ರಂಥ ಸಂದರ್ಭದಲ್ಲಿ ಕೂರೋಕ್ಕೂ ಆಗಲ್ಲ, ನಿಲ್ಲಕ್ಕೂ ಆಗಲ್ಲ. ಅದರಿಂದ ಮಾರಕ ರೋಗಗಳು ಪರಿಣಾಮ ಬೀರ್ತದೆ, ಅದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಇದರಿಂದ ಮನುಷ್ಯನ ತುಂಬ ತೊಂದರೆಗೂ ಸಿಲುಕ್ತಾನೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆ ಹತ್ರನ ದಿನನಿತ್ಯ ಅವರವರ ಜಾಗದಲ್ಲಿರ್ತಕ್ಕಂಥ ಸ್ವಚ್ಛಗೊಳಿಸ್ಕೊಂಡು ಆ ಗ್ರಾಮ ಅಲ್ಲಲ್ಲೇ ಸ್ವಚ್ಛ ಆಗುತ್ತೆ. ಅದನ್ನು ಪ್ರತಿಯೊಬ್ಬರೂ ಕೂಡ ಮೈಗೂಡಿಸ್ಕೋಬೇಕು. ತಮ್ಮ ಗ್ರಾಮದಲ್ಲೂ ಕೂಡ ಯುವಕರಿಗೆ ಇದನ್ನು ಹೆಚ್ಚಿನ ಗಮನಕ್ಕೆ ತಂದು ಆ ಗ್ರಾಮದಲ್ಲಿ ಕ್ಲೀನ್ ಆಗುವ ವ್ಯವಸ್ಥೆ ಹಿಂದೆ ಇತ್ತು NSS ಶಿಬಿರ ಅಂತ ಕಾಲೇಜ್ ಡೇಸ್ಗಳಲ್ಲೆಲ್ಲ ಮಾಡ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದನ್ನು ಪಂಚಾಯತಿ ಅಧಿಕಾರಿಗಳು, ಪುರಸಭೆ ಸಂಬಂಧಪಟ್ಟವರು ಆ ಗ್ರಾಮದಲ್ಲಿ ಅದನ್ನು ವಾರದಲ್ಲಿ ಒಂದೊಂದು ದಿವಸ ಅವ್ರು ಇಟ್ಕೊಂಡ್ರೆ ಮುಖ್ಯ ಮುಖ್ಯವಾದ ಸ್ಥಳಗಳಲ್ಲಿ ಆ ಗ್ರಾಮ ಅಭಿವೃದ್ಧಿ ಆಗ್ತದೆ, ಆ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.